ಲಕ್ಷಾಂತ ರೂಪಾಯಿ ಬೆಲೆ ಬಾಳೋ ವಾಷಿಂಗ್ ಮಷಿನ್ ಮಾಡ್ದೇ ಇರೋ ಕೆಲಸ ಈ ನಮ್ಮ ಮ್ಯಾಜಿಕ್ ವಾಷಿಂಗ್ ಮಷಿನ್ ಮಾಡುತ್ತೆ ನಿಮ್ ಬಟ್ಟೆ ಎಷ್ಟೇ ಕೊಳೆ ಆಗಿರ್ಲಿ ಒಗೆದಕ್ಕೆ ಅರ್ಧ ಗಂಟೆ ಬೇಕಾಗಿಲ್ಲ ಒಂದ್ ಗಂಟೆ ಬೇಕಾಗಿಲ್ಲ ಈ ನಮ್ಮ ಲಕ್ಷ್ಮಿ ವಾಷಿಂಗ್ ಮಷಿನ್ ಜಸ್ಟ್ ಹದಿನೈದು ನಿಮಿಷದಲ್ಲಿ ಎಲ್ಲಾ ಕೊಳೆ ಬಟ್ಟೆನೂ ಹೋಗೋಡುತ್ತೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಬಟ್ಟೆ ಹೋಗೋಕ್ಕೆ ಕಷ್ಟಪಡ್ತಿರೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಫ್ಯಾಮಿಲಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಸರ್ ಈಗ ನೋಡಿ ಒಂದು ತರ್ಟಿ ಸೆಕೆಂಡ್ಸ್ ಆಗಿದೆ ಅಷ್ಟೇ ಯಾವ ರೀತಿ ಎಲ್ಲ ಕೊಳೆ ಬಿಡ್ಕೊಂತಿದೆ ಇವಾಗ ಎಷ್ಟು ಕ್ಲೀನ್ ಆಗಿ ತಷ್ಟು ಫಿಫ್ಟಿ ಮಿನಿಟ್ಸಲ್ಲೇ ಕೊಳೆ ಹೋಗಿದೆ ಎಲ್ರಿಗೂ ನಮಸ್ಕಾರ ನಾನು ಲಕ್ಷ್ಮಿ ವಾಷಿಂಗ್ ಮಷಿನ್ ಕಡೆಯಿಂದ ಮಾತಾಡ್ತಿದ್ದೀನಿ ಇವತ್ತು ನಿಮಗೆ ಎರಡು ಡಿಫ್ರೆಂಟ್ ಕಲರ್ಸ್ ಇರೋ ಎಂಟು ಕೆ ಜಿ ವಾಷಿಂಗ್ ಮಷಿನ್ ಬಗ್ಗೆ ಹೇಳ್ತೀನಿ ನಿಮಗೆ ಐವತ್ತು ಸಾವಿರ ಅರವತ್ತು ಸಾವಿರ ಒಂದು ಲಕ್ಷದಲ್ಲಿ ಇರೋ ವಾಷಿಂಗ್ ಮಷಿನ್ ಯಾವ ಥರ ಕೆಲಸ ಮಾಡುತ್ತೆ ಅದೇ ರೀತಿ ಅತಿ ಕಡಿಮೆ ಬೆಲೆಯಲ್ಲಿ ಈ ನಮ್ಮ ಲಕ್ಷ್ಮಿ ವಾಷಿಂಗ್ ಮಷಿನ್ನು ಕೆಲಸ ಮಾಡುತ್ತೆ ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಸರ್ ಮೊದಲನೇದಾಗಿ ನೀರು ಇಲ್ಲಿ ಪೈಪ್ ಕೊಟ್ಟಿರ್ತೀವಲ್ಲ ಅದ್ರ ಕೆಳಗೇನೆ ಇರಬೇಕು ಸರ್ ಮೇಲೆ ನಿಮಗೆ ಟೈಮರ್ಸ್ ಕೊಟ್ಟಿರ್ತೀವಿ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಅಂತ ನೀವು ಯಾವಾಗ ಎಷ್ಟು ನಿಮಿಷಕ್ಕೆ ಬೇಕಾದರೂ ನೀವು ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ನೋಡ್ತಿರ್ಬೋದು ನಾನು ಹತ್ತು ರೂಪಾಯಿ ಪರ್ಫೆಕ್ಟಾಗಿ ಹಾಕ್ತಿದ್ದೀನಿ ಸರ್ ಇವಾಗ ನೋಡಿ ನಾನು ಒಂದೊಂದೇ ಬಟ್ಟೆ ಹಾಕ್ತಿದ್ದೀನಿ ಇದು ಎಂಟು ಕೆ ಜಿ ವಾಷಿಂಗ್ ಮಷಿನ್ ಆಗಿರೋದ್ರಿಂದ ಏಳರಿಂದ ಎಂಟು ಜೊತೆ ಬಟ್ಟೆ ಆರಾಮ್ಸೆ ಹಾಕ್ಬೋದು ನೀವು ಯಾವುದೇ ರೀತಿ ಕಾಲರಲ್ಲೋ ಇರೋ ಕೊಳೆ ಕೂಡ ಅದು ಕ್ಲೀನ್ ಮಾಡುತ್ತೆ ಸರಿ ಈಗ ನೋಡಿ ಒಂದು ತರ್ಟಿ ಸೆಕೆಂಡ್ಸ್ ಆಗಿದೆ ಅಷ್ಟೇ ಯಾವ ರೀತಿ ಎಲ್ಲ ಕೊಳೆ ಬಿಡ್ಕೊಂತಿದೆ ಯಾವುದೇ ರೀತಿ ನೀವು ಪ್ಯಾಂಟ್ ಆಗಿರ್ಬೋದು ಶರ್ಟ್ಸ್ ಕಾಲರ್ ಆಗಿರ್ಬೋದು ಎಲ್ಲ ರೀತಿ ಕೊಳೆ ತೆಗೆಯುತ್ತೆ ಆ್ಯಂಡ್ ನೀವು ವಾಷಿಂಗ್ ಮೆಷಿನ್ ಒಳಗಡೆ ಕೈ ಹಾಕಿದ್ರೂ ಕೂಡ ಏನೂ ಆಗಲ್ಲ ನೋಡಿ ಎಷ್ಟು ಸೇಫಾಗಿದೆ ಸರ್ ಈ ವಾಷಿಂಗ್ ಮಷಿನ್ ಬಂದು ಬ್ಯಾಚುಲರ್ಸ್ ಆಗಿರ್ಬೋದು ಪಿ ಜಿಲಿರೋ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಕೆಲಸ ಮಾಡ್ತಿರೋರ್ಗಾಗಿರ್ಬೋದು ಗಂಡ ಹೆಂಡತಿ ಮಗು ಇರೋ ಒಂದು ಪುಟ್ಟ ಫ್ಯಾಮಿಲಿಗಾಗಿರ್ಬೋದು ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಕಡಿಮೆ ಟೈಮಲ್ಲಿ ಜಾಸ್ತಿ ನೀರು ಖರ್ಚಾಗಲ್ಲ ಜಾಸ್ತಿ ಕರೆಂಟ್ ತೊಗೊಳಲ್ಲ ಸರ್ ಒಬ್ಬ ಮನುಷ್ಯ ನಿಂತ್ಕೊಳ್ಳೋ ಪುಟ್ಟ ಜಾಗದಲ್ಲಿ ಕೂಡ ಈ ವಾಷಿಂಗ್ ಮಷಿನ್ ಇಟ್ಕೊಂಡು ನಾವು ಆರಾಮಸೆ ಕೆಲಸ ಮಾಡ್ಕೋಬಹುದು ಸರ್ ಸರ್ ಇವಾಗ ನೋಡಿ ನಾನು ಫಿಫ್ಟೀನ್ ಮಿನಿಟ್ಸ್ ಆಗಿದೆ ನಾನು ಬಟ್ಟೆ ಹಾಕಿ ನೀವು ನೋಡ್ತಿರ್ಬೋದು ಅಲ್ಲಿ ಇವಾಗ ಆಲ್ರೆಡಿ ಟೈಮ್ ಸ್ಟಾಪ್ ಆಗಿದೆ ನಾನು ಸ್ಟಾರ್ಟ್ ಮಾಡಿದಾಗ ಫಿಫ್ಟೀನ್ ಮಿನಿಟ್ಸ್ ಇತ್ತು ನಾನು ಯಾವುದೇ ರೀತಿ ಟಚ್ ಮಾಡಿದ್ರೆ ಅದಾಗದೇ ಆಟೋಮೆಟಿಕ್ ಟೈಮ್ ಆಫ್ ಆಗಿದೆ ನೀವು ಅಷ್ಟೇ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕೆಲಸ ಕೂಡ ಮಾಡ್ಕೊಂಡು ಇಮಿಡಿಯೇಟ್ ಇಮಿಡಿಯೇಟಾಗಿ ಅದಾಗ ಫಿಫ್ಟೀನ್ ಮಿನಿಟ್ಸ್ ಇದ್ದಿದ್ದು ಜೀರೋಗೆ ನಿಂತ್ಕೊಳ್ಳುತ್ತೆ ಆ್ಯಂಡ್ ನೀವು ಈ ನೀರು ಇರುತ್ತಲ್ಲ ಈ ನೀರನ್ನ ಯಾವ ಥರ ಅಂದರೆ ಆಚೆ ಹಾಕ್ಬೋದು ಇಲ್ಲಿ ಪೈಪ್ ಕೊಟ್ಟಿರ್ತೀವಿ ನಾವು ಹಿಂದೆ ಈ ಥರ ಪೈಪ್ನ ಬಿಟ್ಟರೆ ಕೊಳೆ ನೀರೆಲ್ಲ ಆಚೆ ಹೋಗುತ್ತೆ ನೀವೇನಾದರೂ ವಾಷಿಂಗ್ ಮಷಿನ ತೊಳಿಬೇಕು ಅಂದರೆ ಇದೇ ರೀತಿ ನೀರು ನಾವು ಇನ್ನೊಂದು ಸರ್ತಿ ಬಿಡ್ಕೊಬೋದು ಅಥವಾ ಬಕೆಟಿಂದನೂ ಕೂಡ ಹಾಕೋಬೋದು ಇನ್ ಕೇಸ್ ಏನಾದರೂ ನೀವು ಶೂಸ್ ಆಗಿರ್ಬೋದು ಮ್ಯಾಟ್ಸ್ ಆಗಿರ್ಬೋದು ಇದನ್ನು ತೊಳಿಬೇಕು ಅಂದರೆ ಇದೇ ನೀರಲ್ಲಿ ಮತ್ತೆ ನೀವು ಶೂಸ್ ಮತ್ತು ಮ್ಯಾಟ್ಸ್ ಹಾಕ್ಕೊಂಡು ತೊಳ್ಕೊಬೋದು ಸರ್ ಸರ್ ನೀವು ನೋಡ್ತಿರ್ಬೋದು ನಾನು ಫಿಫ್ಟೀನ್ ಮಿನಿಟ್ಸ್ ಸ್ಟಾರ್ಟಿಂಗ್ ಹಾಕ್ತಾಗ ಬಟ್ಟೆನ ವಾಶ್ಗೆ ತುಂಬ ಗಲೀಜಾಗಿತ್ತು ಈ ಶರ್ಟು ಇವಾಗ ಎಷ್ಟು ಕ್ಲೀನಾಗಿ ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲೇ ಕೊಳೆ ಹೋಗಿದೆ ಇದನ್ನು ನೀವು ಬೇಕಾದರೆ ಇನ್ನೊಂದು ಬಕೆಟ್ಗೆ ಸಪ್ರೇಟಾಗಿ ನೀರು ಹಾಕ್ಕೊಂಡು ಕೂಡ ವಾಶ್ ಮಾಡ್ಕೋಬೋದು ಅಥವಾ ಇದೇ ವಾಷಿಂಗ್ ಮಷಿನಲ್ಲಿ ಸಪ್ರೇಟಾಗಿ ಹೊಸ ನೀರನ್ನ ಬಿಟ್ಕೊಂಡು ಕೂಡ ಇನ್ನೊಂದು ಸತಿ ಟೈಮನ್ನು ಸೆಟ್ ಮಾಡಿಕೊಂಡು ಕೂಡ ವಾಶ್ ಮಾಡ್ಕೋಬೋದು ಸರ್ ಸರ್ ನಮ್ಮ ಲಕ್ಷ್ಮಿ ವಾಷಿಂಗ್ ಮಷಿನಲ್ಲಿ ಒಂದು ವರ್ಷ ಮೋಟರ್ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ ಸರ್ ಅದಾದಮೇಲೆ ಡೆಲಿವರಿ ಆ ಥರ ಅಂದರೆ ಆಲ್ ಓವರ್ ಬೆಂಗಳೂರು ಹೋಮ್ ಡೆಲಿವರಿ ಇರುತ್ತೆ ಪ್ಲಸ್ ಹೋಮ್ ಸರ್ವಿಸ್ ಕೂಡ ಇರುತ್ತೆ ಸರ್ ಸರ್ ಇದ್ರ ಪ್ರೈಸ್ ಬಂದುಬಿಟ್ಟು ಫೋರ್ ತೌಸಂಡ್ ರುಪೀಸ್ ಆಗುತ್ತೆ ಸರ್ ಪ್ಲಸ್ ಎಕ್ಸ್ಟ್ರಾ ಡೆಲಿವರಿ ಚಾರ್ಜಸ್ ಆಗುತ್ತೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಡಯಲ್ ಮಾಡಿ ಹಾಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ